ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಹತ್ರ ration card ಇದ್ರೆ ನೀವು ಪ್ರತಿ ತಿಂಗಳು ರೇಷನ್ ಅನ್ನ ನ್ಯಾಯಬೆಲೆ ಅಂಗಡಿಯಲ್ಲಿ ಉಚಿತವಾಗಿ ರೇಷನ್ ಅನ್ನ ಪಡಿತಾ ಇದ್ರೆ ಸೊ ಈ ಒಂದು ಕೆಲಸವನ್ನ ನೀವು ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ ಇಲ್ಲಿ ಸರ್ಕಾರ ತಿಳಿಸಿದೆ. ಸರ್ಕಾರ ಇಲ್ಲಿ ಒಂದು ಇತ್ತೀಚೆಗೆ ಇತ್ತೀಚೆಗೆ ಬಂದಿರುವಂತಹ ಮಾರ್ಗಸೂಚಿ ಪ್ರಕಾರ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು ಅನ್ನುವಂತಹ ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿದೆ, ಒಂದು ಮಾರ್ಗಸೂಚಿಯನ್ನ ಕೊಟ್ಟಿದೆ. ಇದೇ ಫೆಬ್ರವರಿ ಹದಿನೈದನೇ ತಾರೀಕಿನ ಒಳಗಡೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು. ಸೊ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಯಾರು ಮಾಡಲ್ಲ, ಸೊ ಅಂತವರಿಗೆ ಉಚಿತವಾಗಿ ರೇಷನ್ ಸಿಗೋದಿಲ್ಲ. ಸೊ ಈ ಒಂದು ಕೆಲಸವನ್ನ ಮಾಡಿಲ್ಲ ಅಂದ್ರೆ ಅನ್ನುವಂತಹ ಒಂದು ಹೊಸ ಮಾರ್ಗಸೂಚಿಯನ್ನ ಕೊಟ್ಟಿದೆ. ಆ ಮಾರ್ಗಸೂಚಿ ಏನು, ಅದನ್ನ ಹೇಗೆ ಮಾಡಿಸ್ಬೇಕು, ಡೆಡ್ ಲೈನ್ ಯಾವಾಗ, ಇದೆಲ್ಲದ್ರ ಬಗ್ಗೆನೂ ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ, ಇದನ್ನ ನಾವು ಮಾಡುವಂತಹ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, ಇತ್ತೀಚೆಗೆ ಸರ್ಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಂದ್ರೆ National Food Security Act, so ಈ ಒಂದು ಕಾಯ್ದೆ ಪ್ರಕಾರ ಈ ಅಕ್ರಮವನ್ನ ತಡೆಗಟ್ಟೋದಕ್ಕೆ, ಅಂದ್ರೆ ಯಾರು ನಿಜವಾದ ಬಡವರು ಇರ್ತಾರೆ ಅಂತಹ ಬಡವರಿಗೆ ಮಾತ್ರ ಈ ಒಂದು ರೇಷನ್ ಹೋಗ್ಬೇಕು, ಅಕ್ರಮವನ್ನ ತಡೆಗಟ್ಟಬೇಕು. ಉಚಿತ ರೇಷನ್ ಅಂದ್ರೆ ಉಚಿತ ಆಹಾರ ಧಾನ್ಯಗಳನ್ನು ಕೊಡುವಂತಹ ಒಂದು ಯೋಜನೆ ಏನಿದೆ ಇದು ದುರುಪಯೋಗ ಆಗ್ಬಾರ್ದು ಅನ್ನುವಂತಹ ಒಂದು ಉದ್ದೇಶದಿಂದ ಇ ಕೆ ವೈ ಸಿ ಅನ್ನುವಂತಹ ಒಂದು ಟೆಕ್ನಾಲಜಿಯನ್ನ ತಗೊಬಂದ್ರು. ಇ ಕೆ ವೈ ಸಿ ಅಂದ್ರೆ ಏನು? ರೇಷನ್ ಕಾರ್ಡ್ಗೆ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವಂತದ್ದು ಇಲ್ಲಿ ಇ ಕೆ ವೈ ಸಿ ಅಂತ ಕರೀತಾರೆ. ಎಕ್ಸಾಂಪಲ್ಗೆ ನಿಮ್ಮ ರೇಷನ್ ಕಾರ್ಡಿನಲ್ಲಿ ನಾಲ್ಕು ಜನ ಸದಸ್ಯರು ಇದ್ದಾರೆ, ಆ ನಾಲ್ಕು ಜನ ಸದಸ್ಯರಿರುವಂತಹ ಎಲ್ಲರ ಒಂದು ಹೆಸರಿನಲ್ಲಿ ಇ ಕೆ ವೈ ಸಿ ಮಾಡಿಸ್ಬೇಕು, ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು ಆ ಒಂದು ರೇಷನ್ ಕಾರ್ಡ್ಗೆ. ಸೊ ಇದನ್ನ ಇ ಕೆ ವೈ ಸಿ ಅಂತ ಕರೀತಾರೆ. ಇದನ್ನ ಒ ಟಿ ಪಿ ಮುಖಾಂತರ ಮಾಡ್ಬೋದು, ಬಯೋಮೆಟ್ರಿಕ್ ಮುಖಾಂತರ ಮಾಡ್ಬೋದು, ಅದು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ. ಸೊ ಈ ಒಂದು ಟೆಕ್ನಾಲಜಿಯನ್ನ ತಗೊಬಂದ್ರು. ಈ ಒಂದು ಟೆಕ್ನಾಲಜಿಯನ್ನ ತಗೊಂಡ್ ಬಂದ್ಮೇಲೆ ಎಲ್ಲಾರು ಕೂಡ ಇ ಕೆ ವೈ ಸಿ ಅನ್ನ ಕಂಪ್ಲೀಟ್ ಮಾಡ್ಬೇಕು, ಎಲ್ಲರೂ ಕೂಡ ಇ ಕೆ ವೈ ಸಿ ಅನ್ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕು ಅನ್ನುವಂತಹ ಒಂದು ಹೊಸ ಮಾರ್ಗಸೂಚಿಯನ್ನ ಬಹಳ ದಿನಗಳ ಹಿಂದೆಯಿಂದನೂ ಕೂಡ ತಗೊಂಡ್ ಬರ್ತಾನೆ ಇದ್ದಾರೆ. ಜನಗಳಿಗೆ ಈ ಒಂದು ವಿಷಯವನ್ನ ತಲುಪಿಸ್ತಾನೆ ಇದ್ದಾರೆ. ಲಾಸ್ಟ್ ಟೈಮ್ ಜನವರಿ ಮೂವತ್ತೊಂದನೇ ತಾರೀಕು ಡೆಡ್ ಲೈನ್ ಅನ್ನ ಕೊಟ್ಟಿ ಕೊಟ್ಟಿದ್ರು, ಇ ಕೆ ವೈ ಸಿ ಅನ್ನ ಎಲ್ಲರೂ ಕೂಡ ಮಾಡಿಸ್ಲೇಬೇಕು ಅಂತ. ಈಗ ಆ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾವಾಗ ಅಂದ್ರೆ ಇದೇ ಫೆಬ್ರವರಿ ಹದಿನೈದನೇ ತಾರೀಕಿನ ವರೆಗೂ ಇ ಕೆ ವೈ ಸಿ ಅನ್ನ ಕಡ್ಡಾಯವಾಗಿ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಹದಿನೈದನೇ ತಾರೀಕಿನ ನಂತರ, ಫೆಬ್ರವರಿ ಹದಿನೈದನೇ ತಾರೀಕಿನ ನಂತರ ಉಚಿತವಾಗಿ ರೇಷನ್ ಸಿಗೋದಿಲ್ಲ ಯಾರಿಗೆ, ಇ ಕೆ ವೈ ಸಿ ಅನ್ನ ಯಾರು ಮಾಡಿಸಿರೋದಿಲ್ಲ ಅಂತವರಿಗೆ. ಸೊ ಹಾಗಾಗಿ ನಿಮ್ಮ ಹತ್ರ ration card ಇದ್ರೆ, ನೀವು ಪ್ರತಿ ತಿಂಗಳು ರೇಷನ್ ಅನ್ನ ಪಡ್ಕೊಳ್ತಾ ಇದ್ರೆ, ಸೊ ನೀವೇನಾದ್ರೂ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಇ ಕೆ ವೈ ಸಿ ಅನ್ನ ಮಾಡಿಸಿಲ್ಲ ಅಂತಂದ್ರೆ ದಯವಿಟ್ಟು ಕಡ್ಡಾಯವಾಗಿ ಇದೇ ಫೆಬ್ರವರಿ ಹದಿನೈದನೇ ತಾರೀಕಿನ ಒಳಗಡೆ ನೀವು ಇ ಕೆ ವೈ ಸಿ ಅನ್ನ ಮಾಡಿಸಿ. ಅದರಲ್ಲೂ bpl ಕಾರ್ಡ್ ಯಾರ ಹತ್ರ ಇದೆ ಇವರು ಕಡ್ಡಾಯವಾಗಿ ಈ ಒಂದು ಇ ಕೆ ವೈ ಸಿ ಅನ್ನ ಕಡ್ಡಾಯವಾಗಿ ಮಾಡಿಸಲೇಬೇಕು. ಇಲ್ಲ ಅಂದ್ರೆ ನಿಮ್ಗೆ ಫೆಬ್ರವರಿ ಹದಿನೈದನೇ ತಾರೀಕಿನ ನಂತರ ನಿಮ್ಗೆ ಉಚಿತ ರೇಷನ್ ಸಿಗೋದಿಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ. ಹಾಗಾದ್ರೆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ, ಮತ್ತೆ ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ನಾವು ಎಲ್ಲಿ ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು ಅನ್ನೋದನ್ನ ನೋಡೋಣ. ಈಗ ಮೊದಲನೇದಾಗಿ E K Y C ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಬರ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಕ್ಲಾರಿಟಿಯನ್ನು ಕೊಡ್ತೀನಿ. ಇ ಕೆ ವೈ ಸಿ ಬಗ್ಗೆ ಯಾವಾಗ್ಲೂ ಹೇಳ್ತಾನೆ ಇರ್ತೀರಾ ಅಂತ ಕೆಲವರು ಅನ್ಕೊಳ್ಬಹುದು. ಸೊ ಹೇಳ್ತಾ ಇರ್ತೀನಿ, ಯಾಕೆಂದ್ರೆ ಅವಾಗವಾಗ ಮಾಹಿತಿಯನ್ನ ಕೊಡ್ತಾ ಇರ್ತೀನಿ. ಯಾಕೆ ಅಂದ್ರೆ ತುಂಬಾ ಜನರು ಇ ಕೆ ವೈ ಸಿ ಬಗ್ಗೆ ಅಷ್ಟೊಂದು ಅವರಿಗೆ ಮಾಹಿತಿ ಇರೋದಿಲ್ಲ. ಯಾಕೆ ಮಾಡಿಸ್ಬೇಕು, ಆ ಆ ಒಂದು ಮಾಡ್ತಿರುವಂತದ್ದು ಅಂದ್ರೆ ಆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ, ಸೊ ಪ್ರತಿ ತಿಂಗಳು ಮಾಡಿಸ್ಬೇಕಾ ಅಥವಾ ಆ ಏನಕ್ಕೆ ಮಾಡಿಸ್ಬೇಕು ಅಂತ ತುಂಬಾ ಜನರಿಗೆ ಮಾಹಿತಿ ಇರೋದಿಲ್ಲ. ಸೊ ಹಾಗಾಗಿ ಆ ಸರ್ಕಾರದಿಂದ ಯಾವಾಗ್ಲೂ ಏನೋ ಒಂದು ಹೊಸದಾಗಿ ಒಂದು update ಬರುತ್ತಲ್ಲ, ಇದು ಇತ್ತೀಚೆಗೆ ಬಂದಿರುವಂತಹ ಒಂದು ಮಾರ್ಗಸೂಚಿ ಆಗಿರೋದ್ರಿಂದ ಜನಗಳಿಗೆ ತಿಳಿಸಿರುವ ತಿಳಿಸುವಂತದ್ದು ನಮ್ಮ ಒಂದು ಕರ್ತವ್ಯ ಆಗಿರುತ್ತೆ. ಸೊ ಹಾಗಾಗಿ ಪ್ರತಿ ಏನೇ ಹೊಸ ವಿಷಯ ಬಂದ್ರು ಕೂಡ ನಿಮ್ಗೆ ತಲುಪಿಸುವಂತಹ ಕೆಲಸ ನಮ್ದಾಗಿರುತ್ತೆ. ಸೊ ಓಕೆನಾ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನ ನಿಮ್ಗೆ ಮತ್ತೆ ಮಾಡ್ತಾ ಇರುವಂತದ್ದು. ಸೊ ಓಕೆನಾ. ಸೊ ಯಾರಾದ್ರೂ ಇ ಕೆ ವೈ ಸಿ ಬಗ್ಗೆ ನಿಮ್ಗೆ ಐಡಿಯಾ ಇದ್ರೆ, ನಿಮ್ದು ration card E K Y C ಆಗಿದ್ರೆ ನೀವು ವಿಡಿಯೋವನ್ನ ಸ್ಕಿಪ್ ಮಾಡ್ಬೋದು, ನೋಡುವಂತ ಅವಶ್ಯಕತೆ ಇಲ್ಲ. ಯಾರಿಗಾದ್ರೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ನೀವು ಕಂಟಿನ್ಯೂ ಮಾಡ್ಬೋದು. ಸೊ ಓಕೆನಾ. ಸೊ ಓಕೆ, ಈಗ ವಿಷಯದ ಕಡೆ ಬರೋಣ. ಮೊದಲನೇದಾಗಿ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಬರಬೇಕಾಗುತ್ತೆ. ನಿಮ್ಮ ಒಂದು ration card E K Y C ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ. So department of food and civil supply supplies and consumer affairs ಅಂತ ಒಂದು ವೆಬ್ಸೈಟ್ ಕಾಣ್ತಾ ಇದೆಯಲ್ಲ, ಆ ಒಂದು ವೆಬ್ಸೈಟ್ಗೆ ಬರಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಡೈರೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ನಾನು ಕೂಡ ನೀವು ಆ ಒಂದು ವೆಬ್ಸೈಟ್ಗೆ ಹೋಗ್ಬೋದು. ಸೊ ಇದನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದನ್ನ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಸೊ ಈ ರೀತಿಯಾಗಿರುವಂತಹ ಒಂದು ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರಬಹುದು ಈ ಸೇವೆಗಳು ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ಒಂದು ಡ್ಯಾಶ್ ಬೋರ್ಡ್ ಅಲ್ಲಿ ಈ ಸೇವೆಗಳು ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆದ್ಮೇಲೆ ಸೊ ಈ ರೀತಿಯಾಗಿರುವಂತಹ ಒಂದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಈ ಸ್ಥಿತಿ ಅಂತ ಇರುತ್ತೆ, ಅಥವಾ ಇಂಗ್ಲಿಷ್ ಅಲ್ಲಿ ಈ ಸ್ಟೇಟಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಡಿ ಬಿ ಟಿ ಸ್ಥಿತಿ ಅಂತ ಇರುತ್ತೆ, ಡಿ ಬಿ ಟಿ ಸ್ಟೇಟಸ್ ಅಂತ ಇಂಗ್ಲಿಷ್ ನಲ್ಲಿ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿ ಮೂರು ಆಪ್ಷನ್ ಬರುತ್ತೆ. ನೀವು ಬೆಂಗಳೂರು ವಿಭಾಗಕ್ಕೆ ಸೇರ್ತೀರಾ ಅಥವಾ ಮೈಸೂರು ವಿಭಾಗಕ್ಕೆ ಸೇರ್ತೀರಾ ಅಥವಾ ಕಲಬುರಗಿ ವಿಭಾಗಕ್ಕೆ ಸೇರ್ತೀರಾ ಅಂತ ಕೇಳುತ್ತೆ. ನೀವು ಯಾವ ಒಂದು ವಿಭಾಗಕ್ಕೆ ಸೇರ್ತೀರಾ ಆ ಒಂದು ವಿಭಾಗವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ, ಎಕ್ಸಾಂಪಲ್ಗೆ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಸೊ ಈ ರೀತಿಯಾಗಿರುವಂತ ಸ್ಟೇಟಸ್ ಬರುತ್ತೆ. ಇಲ್ಲಿ ನೀವು ಎರಡನೇ ಬಾಕ್ಸ್ ಅಲ್ಲಿ ನೀವು ಕಾಣ್ತಿರ್ಬೋದು ಸ್ಟೇಟಸ್ ಆಫ್ ration card, ಪಡಿತರ ಚೀಟಿ ವಿವರ ಅಂತ ಒಂದು ಆಪ್ಷನ್ ಕಾಣ್ತಿರ್ಬೋದು. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ವಿತ್ ಓ ಟಿ ಪಿ ಮತ್ತೆ ವಿತೌಟ್ ಓ ಟಿ ಪಿ ಅನ್ನುವಂತಹ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. ಇಲ್ಲಿ ನೀವು ವಿತೌಟ್ ಓ ಟಿ ಪಿ ಅನ್ನುವಂತಹ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಿಮ್ಮ ration card ನಂಬರ್ನ ಇಲ್ಲಿ ಬಾಕ್ಸ್ ಇಲ್ಲಿ ಏನು ಬ್ಲ್ಯಾಕ್ ಬ್ಲ್ಯಾಕ್ ಬಾಕ್ಸ್ ಏನ್ ಕಾಣ್ತಾ ಇದೆ ಅದರ ಒಳಗಡೆ ration card ನಂಬರ್ ಅನ್ನ ಹಾಕಿದ ಮೇಲೆ ಇಲ್ಲಿ ಗೋ ಅನ್ನುವಂತಹ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಗೋ ಅನ್ನುವಂತಹ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಸೆಂಟರ್ ಅಲ್ಲಿ ಮೆಂಬರ್ಸ್ ಕೌಂಟ್ ಹಾಗೇನೆ E K Y C done ಮತ್ತೆ E K Y C remaining ಅಂತ ಇದೆ. ಇಲ್ಲಿ ಮೊದಲನೇದಾಗಿ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೆಂಬರ್ ಕೌಂಟ್ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡಿನಲ್ಲಿ ಎಷ್ಟು ಜನ ಸದಸ್ಯರು ಇದ್ದೀರಾ ಅಂತ ಇಲ್ಲಿ ನಾಲ್ಕು ಜನ ಅಂತ ತೋರಿಸ್ತಾ ಇದೆ. Next E K Y C done ಅಂತಂದ್ರೆ ಇ ಕೆ ವೈ ಸಿ ಎಷ್ಟು ಜನರದ್ದು ಆಗಿದೆ ಅನ್ನುವಂಥದ್ದು ತೋರಿಸುತ್ತೆ. ಇಲ್ಲಿ ನಾಲ್ಕು ಜನರು ಇದ್ದಾರೆ, ನಾಲ್ಕು ಜನರದ್ದು ಆಗಿದೆ. ಸೊ ಹಾಗಾಗಿ ಇಲ್ಲಿ ಮೂರನೇ ಬಾಕ್ಸ್ ಅಲ್ಲಿ ನೀವು ನೋಡ್ತಿರ್ಬೋದು E K Y C remaining ಅಂದ್ರೆ ಇನ್ನು ಇ ಕೆ ವೈ ಸಿ ಆಗಿರುವಂತದ್ದು ಎಷ್ಟು ಬಾಕಿ ಇದೆ ಅನ್ನುವಂಥದ್ದು ಇಲ್ಲಿ ತೋರಿಸುತ್ತೆ. ಇಲ್ಲಿ ಝೀರೋ ಅಂತ ಇದೆ, ಯಾಕೆಂದ್ರೆ ಇಲ್ಲಿ ನಾಲ್ಕು ಜನ ಸದಸ್ಯರು ಇದ್ದಾರೆ, ನಾಲ್ಕು ಜನರದ್ದು ಇ ಕೆ ವೈ ಸಿ ಆಗಿದೆ. ಅಂದ್ರೆ ಅರ್ಥ ಇಲ್ಲಿ ರೇಷನ್ ಕಾರ್ಡಿನ ರೇಷನ್ ಕಾರ್ಡಿನಲ್ಲಿ ಇರುವಂತಹ ಎಲ್ಲಾ ಸದಸ್ಯರ ಇ ಕೆ ವೈ ಸಿ ಆಗಿದೆ ಅಂತ ಅರ್ಥ. ಸೊ ಈ ರೀತಿಯಾಗಿ E K Y C remaining ಅಲ್ಲಿ ನೀವು ಚೆಕ್ ಮಾಡ್ಕೊಂಡಾಗ E K Y C remaining ಅಲ್ಲಿ ಝೀರೋ ತೋರಿಸಿದ್ರೆ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಇ ಕೆ ವೈ ಸಿ ಆಗಿದೆ ಅಂತ ಅರ್ಥ. ನೀವು ಮತ್ತೆ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಮತ್ತೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು, ನೀವು ಒಂದ್ಸಾರಿ ಇ ಕೆ ವೈ ಸಿ ಅನ್ನ ಮಾಡಿಸಿದ್ರೆ ನೀವು ಮತ್ತೆ ಮತ್ತೆ ಮಾಡಿಸುವಂತಹ ಅವಶ್ಯಕತೆ ಇಲ್ಲ, ಪದೇ ಪದೇ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಸೊ ಈ ರೀತಿಯಾಗಿ ಚೆಕ್ ಮಾಡ್ಕೊಂಡಾಗ E K Y C remaining ಅಂತ ಬಂದಿದ್ರೆ ನೀವು E K Y C remaining ಅಲ್ಲಿ ಝೀರೋ ಅಂತ ಬಂದಿದ್ರೆ ನೀವು ಮತ್ತೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಸೊ ಓಕೆ, ಇಲ್ಲಿ E K Y C remaining ಅಲ್ಲಿ ಏನಾದ್ರೂ ಝೀರೋ ಬಿಟ್ಟು one two three four five six ಅಥವಾ ಯಾವ್ದಾದ್ರು ನಂಬರ್ ಬಂದಿದ್ರೆ E K Y C remaining ಅಲ್ಲಿ one two three four five ಈ ರೀತಿಯಾಗಿ ಏನಾದ್ರು ನಂಬರ್ ಬಂದಿದ್ರೆ ಅವಾಗ ಎಷ್ಟು ನಂಬರ್ ಇದೆ ಅಷ್ಟು ಜನರ ಒಂದು ಇ ಕೆ ವೈ ಸಿ ಆಗಿರೋದಿಲ್ಲ. ಸೊ ನೀವು ನೀವು ಅವಾಗ ಏನ್ ಮಾಡ್ಬೇಕು ಅಂದ್ರೆ ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು. ಸೊ ಯಾರದ್ದು ಆಗಿಲ್ಲ ಅವರದ್ದು ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕಾಗುತ್ತೆ. ಎಲ್ಲಿ ಮಾಡಿಸ್ಬೇಕು ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಒಂದ್ ವೇಳೆ ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಎಲ್ಲಿ ಮಾಡಿಸ್ಬೇಕು ಅಂತ ನೋಡೋದಾದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಆಹಾರ ಮತ್ತೆ ನಾಗರಿಕ ಸರಬರಾಜು ಇಲಾಖೆ ಇರುತ್ತಲ್ಲ, ahara elakhe ಇರುತ್ತಲ್ಲ, ಅಲ್ಲಿ ಹೋಗಿನೂ ಕೂಡ ನೀವು ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು, ಮಾಡಿಸ್ಬೋದು. ಎರಡನೇದಾಗಿ ಸೇವಾ ಕೇಂದ್ರಗಳು, karnataka ವನ್ನು, ಗ್ರಾಮವನ್ನು, ಮತ್ತೆ ಖಾಸಗಿ ಸೈಬರ್ ಸೆಂಟರ್, ಮತ್ತೆ ಬೆಂಗಳೂರನ್ನು, ಈ ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ ಇ ಕೆ ವೈ ಸಿಯನ್ನ ಮಾಡಿಸ್ಬೋದು. ಮತ್ತೆ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಪ್ರತಿ ತಿಂಗಳು ಏನು ರೇಷನ್ ಅನ್ನ ಪಡ್ಕೊಳ್ತೀರಲ್ಲ, ಅಲ್ಲೂ ಕೂಡ ನೀವು ಇ ಕೆ ವೈ ಸಿಯನ್ನ ಮಾಡಿಸ್ಬೋದು ಅಥವಾ ನೀವೇ ಸ್ವತಃವಾಗಿ ಮಾಡ್ಕೋಬಹುದು. ನಾನು already E K Y C ಮಾಡೋದು ಹೇಗೆ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೀನಿ. ನಿಮ್ಗೆ ಇ ಕೆ ವೈ ಸಿ ಮಾಡೋದು ಹೇಗೆ ಅನ್ನುವಂತಹ ವಿಡಿಯೋ ಬೇಕು ಅಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮೇಜರ್ ಆಗಿ ಅಂದ್ರೆ ಹೆಚ್ಚಿಗೆ ಕಾಮೆಂಟ್ ಬಂದ್ರೆ ಖಂಡಿತವಾಗ್ಲೂ ಅದಕ್ಕೆ ಸಪರೇಟ್ ಆಗಿರುವಂತಹ ವಿಡಿಯೋವನ್ನ ಮಾಡ್ತೀನಿ. ಸೊ ಓಕೆ, ಇಷ್ಟು ಕಡೆಗಳಲ್ಲಿ ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು. ಇ ಕೆ ವೈ ಸಿ ಅನ್ನ ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ration card ಬೇಕಾಗುತ್ತೆ, ಮತ್ತೆ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅಥವಾ ಯಾರದ್ದು ಇ ಕೆ ವೈ ಸಿ ಆಗಿಲ್ಲ ಅವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇ ಕೆ ವೈ ಸಿ ಅನ್ನ ಎರಡು ರೀತಿಯಾಗಿ ಮಾಡ್ತಾರೆ. ಒಂದು ಓ ಟಿ ಪಿ ಮುಖಾಂತರ ಮಾಡ್ತಾರೆ, ಇನ್ನೊಂದು ಬಯೋಮೆಟ್ರಿಕ್ ಮುಖಾಂತರ ಮಾಡ್ತಾರೆ. ಓ ಟಿ ಪಿ ಮುಖಾಂತರ ಏನಾದ್ರೂ ಇ ಕೆ ವೈ ಸಿ ಅನ್ನ ಮಾಡಿದ್ರೆ ಯಾರಾದ್ರೂ ಒಬ್ಬ ಸದಸ್ಯರು ಹೋಗಿ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರದ್ದು ಇ ಕೆ ವೈ ಸಿ ಅನ್ನ ಫೋನ್ ಮುಖಾಂತರ ಓ ಟಿ ಪಿ ನಂಬರ್ ಅನ್ನ ಪಡ್ಕೊಂಡು ಇ ಕೆ ವೈ ಸಿ ಅನ್ನ ಮಾಡಿಸಬಹುದು. ಈ ಓ ಟಿ ಪಿ ಮುಖಾಂತರ ಮಾಡೋದಾದ್ರೆ. ಬಯೋಮೆಟ್ರಿಕ್ ಮುಖಾಂತರ ಮಾಡ್ಬೇಕು ಅಂದ್ರೆ ಸ್ವತಃ ಅವರೇ ಹೋಗ್ಬೇಕು. ಇವಾಗ ನಿಮ್ಮ ಮನೆಯಲ್ಲಿ ನಾಲ್ಕು ಜನರು ಇರ್ತಾರೆ, ನಾಲ್ಕು ಜನರ ಒಂದು ಇ ಕೆ ವೈ ಸಿ ಆಗಿಲ್ಲ, ಬಯೋಮೆಟ್ರಿಕ್ ಮುಖಾಂತರ ಮಾಡ್ತಾರೆ ಅಂದ್ರೆ ಅಲ್ಲಿ ತಂಬ್ ಮುಖಾಂತರ ಇ ಕೆ ವೈ ಸಿ ಅನ್ನ ಮಾಡ್ಬೇಕಾಗುತ್ತೆ. ಸೊ ಆ ಈ ಬಯೋಮೆಟ್ರಿಕ್ ಮುಖಾಂತರ ತಮ್ಮ ಮುಖಾಂತರ ಏನಾದ್ರು ಇ ಕೆ ವೈ ಸಿ ಮಾಡೋ ಹಾಗಿದ್ರೆ ಸ್ವತಃ ಅವರೇ ಹೋಗ್ಬೇಕು, ಎಲ್ಲಾ ಸದಸ್ಯರು ಹೋಗ್ಬೇಕಾಗುತ್ತೆ. ಸೊ ಈ ಎರಡರಲ್ಲಿ ಯಾವ ರೀತಿಯಾಗಿ ನಿಮ್ಗೆ ಅನುಕೂಲ ಆಗುತ್ತೆ ಆ ರೀತಿಯಾಗಿ ನೀವು ಇ ಕೆ ವೈ ಸಿ ಅನ್ನ ನೀವು ಮಾಡಿಸಬಹುದು. ration card ಇರುವಂತವರು ahara elakhe ವೆಬ್ಸೈಟ್ ಅಲ್ಲಿ ಇ ಕೆ ವೈ ಸಿ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಿ, ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ಇ ಕೆ ವೈ ಸಿ ಅನ್ನ ಮಾಡಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.